ನಿಮ್ಮ ಜಮೀನಲ್ಲಿ ನೀರಿನ ಕೊರತೆ ಇದೆಯಾ? ನೀರಿನ ಕೊರತೆಯಿಂದ ಯಾವ ಬೆಳೆ ಬೆಳೆದ್ರೂ ಕೂಡ ನಿಮಗೆ ಸಕ್ಸಸ್ ಆಗ್ತಾ ಇಲ್ವಾ? ನಿಮ್ಮ ಹತ್ತಿರ ಬಂಜರು ಭೂಮಿ ಇದೆಯಾ? ಆ ಬಂಜರು ಭೂಮಿಯಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ನೀವು ಬೆಳೆದಂತ ಬೆಳೆಗೆ ಉತ್ತಮವಾದ ಬೆಲೆ ಸಿಗ್ತಾ ಇಲ್ವಾ? ಉತ್ತಮವಾದ ಬೆಲೆ ಸಿಗ್ತಾ ಇಲ್ಲ ಅಂತ ನೀವು ಕೊರಗ್ತಾ ಇದ್ದೀರಾ? ನೀವು ಬೆಳೆದಂತ ಬೆಳೆಗೆ ಮಾರ್ಕೆಟ್ ಎಲ್ಲಿ ಅಂತ ಚಿಂತೆ ಆಗಿದೆಯಾ? ಅಥವಾ ಮಾರ್ಕೆಟ್ ಸಿಗದೆ ನೀವು ಕೊರಗ್ತಾ ಇದ್ದೀರಾ? ನೀವು ಬೆಳೆದಂತ ಅಡಿಕೆ ಮಧ್ಯೆ ಆಗಲಿ ಅಥವಾ ತೆಂಗಿನ ಮಧ್ಯೆ ಆಗಲಿ ಯಾವ ಬೆಳೆಯನ್ನು ಮಿಶ್ರ ಬೆಳೆಯಾಗಿ ನಾವು ಬೆಳಿಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ? ನೀವು ಕೃಷಿ ಜೀವನದಲ್ಲಿ ಯಾವುದೇ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ರೆ ನಿಮಗೆ ಅದರ ಸೊಲ್ಯೂಷನ್ ನಮ್ಮ ಚಾನಲಲ್ಲಿ ಸಿಕ್ಕೇ ಸಿಗುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಇಂದಿನ ಸಂಚಿಕೆಯಲ್ಲಿ ಪರಿಹಾರವನ್ನು ನಾವು ಕೊಡ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ. ನನ್ನ ಪ್ರೀತಿಯ ಮಣ್ಣಿನ ಮಕ್ಕಳಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಎಲ್ಲಿ ನೋಡ್ಲಿ ಅಡಿಕೆ ಬೆಳೀತಾ ಇದ್ದಾರೆ. ಅವ್ರು ಅಡಿಕೆ ಬೆಳೆದ್ರು ಅಂತ ಹೇಳಿ ಇವ್ರು ಅಡಿಕೆ ಬೆಳಿತಾರೆ, ಇವ್ರು ಅಡಿಕೆ ಬೆಳೆದ್ರು ಅಂತ ಹೇಳಿ ಅವ್ರು ಅಡಿಕೆ ಬೆಳಿತಾರೆ. ಕಾಂಪಿಟೇಷನ್ ಅಲ್ಲಿ ಅಡಿಕೆ ಬೆಳೀತಾ ಇದ್ದಾರೆ. ಆದರೆ ಅವರು ಅಡಿಕೆಯಲ್ಲಿ ಫ್ಯೂಚರ್ ಇದೆಯೋ ಇಲ್ವೋ, ಅಡಿಕೆಯಿಂದ ಅವರ ಫ್ಯೂಚರು ಸೆಕ್ಯೂರ್ ಆಗಿದೆಯೋ ಇಲ್ವೋ ಅಂತ ಯೋಚನೆ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ, ಈ ಮಾತು ಯಾಕೆ ಹೇಳ್ತಾ ಅಂತ ಹೇಳಿದ್ರೆ, ಹೀಗೆ ಅಡಿಕೆಗೆ ನೋಡಿದ್ರೆ ತುಂಬಾ ರೋಗಗಳು ಬರ್ತಾ ಇದ್ದಾವೆ. ಆ ರೋಗ ಆಯ್ತು, ಈ ರೋಗ ಆಯ್ತು, ಈ ರೋಗ ಆಯ್ತು, ಆ ರೋಗ ಅಂತೆ, ಈ ರೋಗ ಅಂತೆ, ಅದಕ್ಕೆ ಔಷಧಿ ಕೂಡ ಸಿಗ್ತಾ ಇಲ್ಲ. ಆ ರೀತಿಯಲ್ಲಿ ಅಡಿಕೆಗಳಿಗೆ ರೋಗ ಬರ್ತಾ ಇದೆ ವೀಕ್ಷಕರೇ. ಹಾಗಾಗಿ ಇನ್ನು ಕೆಲವರ ಬಳಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವರ ಬಳಿಯಲ್ಲಿ ಜಮೀನಿರುತ್ತೆ, ಆದರೆ ಅವರಿಗೆ ನೀರಿನ ಕೊರತೆ ಇರುತ್ತೆ. ಯಾವುದೇ ಬೆಳೆ ಬೆಳೆದ್ರೂ ಕೂಡ ಎದ್ದು ಬರೋದಿಲ್ಲ. ಇನ್ನು ಕೆಲವರಿಗೆ ಏನಾಗುತ್ತೆ, ನೀರು ನೀರು ಜಾಕ್ ಸಾಕಷ್ಟು ನೀರು ಇರುತ್ತೆ, ಆದರೆ ಭೂಮಿಯಲ್ಲಿ ಫಲವತ್ತತೆ ಇರೋದಿಲ್ಲ. ಯಾವ ಬೆಳೆ ಬೆಳೆದ್ರೂ ಕೂಡ ಉತ್ತಮವಾಗಿ ಎದ್ದು ಬರೋದಿಲ್ಲ. ಸೊ ಹಾಗಾಗಿ ರೈತರು ತುಂಬಾ ಕಷ್ಟವನ್ನು ಅನುಭವಿಸಬೇಕಾಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಯಾವುದೇ ಒಂದು ಬೆಳೆಯನ್ನ ಮಿಶ್ರ ಬೆಳೆಯಾಗಿ ಬೆಳ್ಕೊಂಡಿದ್ದಿದ್ರೆ ಇಂಥ ಸಂದರ್ಭದಲ್ಲಿ ಆ ಬೆಳೆಗಳು ಅವರ ಕೈಯನ್ನು ಹಿಡಿಯುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಕೃಷಿ ಬೆಳೆಯ ಬಗ್ಗೆ ಮಾಹಿತಿ ತಂದಿದ್ದೇನೆ. ಆ ಒಂದು ಕೃಷಿಯ ಕೃಷಿ ಬೆಳೆಗೆ ನೀರಿನ ಅವಶ್ಯಕತೆ ಇಲ್ಲ, ಒಂದು ಹನಿ ನೀರು ಬೇಕಾಗಿಲ್ಲ ಅದಕ್ಕೆ. ಭೂಮಿಯಲ್ಲಿ ಫಲವತ್ತತೆ ಇರಲಿ ಇರದೇ ಇರಲಿ, ಕಲ್ಲು ಬಂಡೆ ಜಾಗ ಇದ್ರೂ ಕೂಡ ಅದರಲ್ಲಿ ಹುಲುಸಾಗಿ ಬೆಳ್ಕೊಂಡು ಬಂದು ಉತ್ತಮವಾದ ಆದಾಯವನ್ನು ನಾವು ಇದರಲ್ಲಿ ಗಳಿಸ್ಕೋಬಹುದು. ಅಂತ ಒಂದು ಕೃಷಿ ಬೆಳೆಗೆ ಮಾಹಿತಿ ತಂದಿದೆ. ಅದು ದಾಲ್ಚಿನ್ನಿ ಕೃಷಿ. ಇದು ಒಂದು ಸಾಂಬಾರು ಪದಾರ್ಥದಲ್ಲಿ ಬರುವಂತ ಬೆಳೆ ಕೃಷಿ. ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ದಾಲ್ಚಿನ್ನಿ ಕೃಷಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಾಕಿದ್ದೇವೆ. ಆದ್ರೂ ಕೂಡ ಈ ಒಂದು ದಾಲ್ಚಿನ್ನಿ ಕೃಷಿ ಬಗ್ಗೆ ಮಾಹಿತಿಯನ್ನು ಯಾಕೆ ಹಾಕ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕೆಲವರು ನಮಗೆ ಈ ದಾಲ್ಚಿನ್ನಿ ಕೃಷಿಯಲ್ಲಿ ಅವರು ಎದುರಿಸುವಂತ ಕೆಲವು ಡೌಟ್ಸ್ಗಳು, ಸ ಕೆಲವು ಪ್ರಾಬ್ಲಮ್ಸ್ಗಳನ್ನು ನಮಗೆ ಕಮೆಂಟ್ ಮಾಡಿ ಹೇಳಿದ್ರು, ಕಾಲ್ ಮಾಡಿ ಹೇಳಿದ್ರು, ಇದಕ್ಕೆ ಪರಿಹಾರ ನೀಡ್ರಿ ಅಂತ ಹೇಳಿ. ಸೊ ಅವರಿಗೆ ಪರಿಹಾರವಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಎಲ್ಲ ಒಂದು ಅವರ ಒಂದು ಪ್ರಶ್ನೆಗಳಿಗೆ ಆನ್ಸರ್ನ ಹೇಳ್ತಾ ಇದ್ದೇವೆ ವೀಕ್ಷಕರೇ. ನೋಡಿ, ಈ ಒಂದು ದಾಲ್ಚಿನ್ನಿ ಕೃಷಿಗೆ ಮಾರ್ಕೆಟು ಸಿಕ್ಕಾಪಟ್ಟೆ ಮಾರ್ಕೆಟ್ ಇದೆ. ಇಲ್ಲಿ ನೋಡಿ, ಚಿಗುರು ಕೂಡ ಬರ್ತಾ ಇದೆ ಅದಕ್ಕೆ.
ಈ ದಾಲ್ಚಿನ್ನಿ ಕೃಷಿಗೆ ಸಿಕ್ಕಾಪಟ್ಟೆ ಮಾರ್ಕೆಟ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಇದು ಒಂದು ಸಾಂಬಾರು ಪದಾರ್ಥದಲ್ಲಿ ಬರುವಂತೆ ಬೆಳೆ ವೀಕ್ಷಕರೇ. ನಿಮಗೆ ಗೊತ್ತೇ ಇರೋ ಪ್ರಕಾರ ಈಗ ಹೊರಗಡೆ ಸಂಜೆ ಟೈಮಿಗೆ ಹೊರಗಡೆ ಹೋದ್ರೆ ಸಾಕು, ಎಲ್ಲಿ ನೋಡಲ್ಲಿ ಫಾಸ್ಟ್ ಫುಡ್ ಅಂಗಡಿಗಳು. ಫಾಸ್ಟ್ ಫುಡ್ ಅಂಗಡಿಯಲ್ಲಿ ಗರಂ ಮಸಾಲ ಅಂತೂ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ, ಗರಂ ಮಸಾಲ ಪುಡಿ ಅಂತೂ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ. ಹಾಗೆ ಕೂಡ ಗರಂ ಮಸಾಲೆಯ ಕಂಪನಿಗಳು ಈಗಿನ ಮಾರ್ಕೆಟಲ್ಲಿ ತುಂಬ ಒಂದ್ರ ನಂತರ ಒಂದು ಒಂದ್ರ ನಂತರ ಒಂದು ಕಂಪನಿಗಳು ಓಪನ್ ಆಗ್ತಾ ಇದ್ದಾವೆ. ಆ ಕಂಪನಿಯವರಿಗೆ ಗರಂ ಮಸಾಲೆಗೆ ಪದಾರ್ಥಗಳು ಸಿಗ್ತಾ ಇಲ್ಲಂತೆ, ಅಷ್ಟು ಬೇಡಿಕೆ ಇದೆ ಅಂತೆ. ನನಗೆ ಈ ಮಾತು ಹೇಗಪ್ಪ ಗೊತ್ತಾಯ್ತು ಅಂತ ಹೇಳಿದ್ರೆ, ನಾನು ಮೊನ್ನೆ ಅಷ್ಟೇ ಒಬ್ಬ ವ್ಯಾಪಾರಿಗೆ ಭೇಟಿಯಾಗಿದ್ದೆ, ಅವರ ಸಂದರ್ಶನ ಕೂಡ ಮಾಡಿದೆ ನಾನು. ಅವ್ರು ನನಗೆ ಹೇಳಿದ್ರು, ಸರ್ ಈ ಒಂದು ಸಾಂಬಾರು ಪದಾರ್ಥಕ್ಕೆ ತುಂಬಾ ಬೇಡಿಕೆ ಇದೆ, ಪೂರೈಕೆ ಮಾಡ್ಕೊಳ್ಲಿಕ್ಕೆ ಆಗ್ತಿಲ್ಲ ಅವರಿಗೆ, ಅಷ್ಟು ಬೇಡಿಕೆ ಬರ್ತಾ ಇದೆ. ಹಾಗೆ ಕೂಡ ಬೇರೆ ದೇಶದಿಂದ, ಶ್ರೀಲಂಕಾ ದೇಶದಿಂದ ತುಂಬಾ ಪ್ರಮಾಣದಲ್ಲಿ ಏನು ಕಂಪನಿಯವರು ತರಿಸ್ಕೋತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇದಕ್ಕೆ ಮಾರ್ಕೆಟು ಇದ್ದೇ ಇದೆ ವೀಕ್ಷಕರೇ, ಮಾರ್ಕೆಟಿನ ಚಿಂತೆ ಬೇಡವೇ ಬೇಡ. ನೈಂಟಿ ನೈನ್ ಪರ್ಸೆಂಟ್ ಇದಕ್ಕೆ ಮಾರ್ಕೆಟ್ ಇದ್ದೇ ಇದೆ. ಅಥವಾ ನಿಮಗೆ ಯಾವುದೇ ಕಂಪನಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಬ ನಿಮ್ಮ ಹತ್ತಿರದಲ್ಲಿ ನಿಮ್ಮ ತಾಲೂಕಲ್ಲಿ ಎ ಪಿ ಎಂ ಸಿಗಳಿರ್ತವೆ. A F C A P M ಸಿಯಲ್ಲಿ ನೀವು ಹೋಗಿ ಇದನ್ನು ಪೂರೈಕೆ ಮಾಡಿದ್ರೆ ಸಾಕು, ಅವರು ಎಷ್ಟೇ ಪ್ರಮಾಣದಲ್ಲಿದ್ದರೂ ಕೂಡ ಅವರು ಅದನ್ನು ಕೊಂಡ್ಕೊಳ್ತಾರೆ ವೀಕ್ಷಕರೇ. ಸೊ ಹಾಗಾಗಿ ಮಾರ್ಕೆಟ್ನ ಬಗ್ಗೆ ಚಿಂತೆ ಇಲ್ಲ, ಇದೆ ಇದ್ರ ಇದ್ರದ್ದು ಒಂದು ಮಾರ್ಕೆಟ್ ಬಗ್ಗೆ ಚಿಂತೆ ಮಾಡ್ಬೇಕಂತದ್ದು ಅವಶ್ಯಕತೆನೇ ಇಲ್ಲ. ಈ ಗಿಡದಲ್ಲಿ ನೀವು ಮೂರು ರೀತಿಯಲ್ಲಿ ಇದರ ಒಂದು ಆದಾಯನ ಪಡ್ಕೊಳ್ಬೋದು. ಇದನ್ನು ಮೂರು ರೀತಿಯಲ್ಲಿ ನೀವು ಮಾರ್ಕೆಟ್ ಮಾಡ್ಬೋದು. ಒಂದು ಎಲೆ, ಇದರ ಎಲೆಯನ್ನು ಪಲಾವ್ ಎಲೆಯಾಗಿ ನೀವು ಮಾರ್ಕೆಟ್ ಮಾಡ್ಬೋದು. ಇನ್ನೊಂದು ಇದರ ಮೊಗ್ಗನ್ನು ಮರಾಠ ಮೊಗ್ಗಾಗಿ ಇದರ ಒಂದು ಮಾರ್ಕೆಟನ್ನು ಮಾಡ್ಬೋದು ನೀವು, ಇದರ ಒಂದು ಇದನ್ನು ಸೇಲ್ ಮಾಡ್ಬೋದು. ಅಥವಾ ಇದರ ಒಂದು ತೊಗಟೆಯನ್ನು ತೆಗೆದು ಚಕ್ಕೆಯಾಗಿ ನೀವು ಇದರ ಒಂದು ಏನು ಮಾರ್ಕೆಟನ್ನೇ ಮಾಡ್ಬೋದು ನೀವು. ಈ ರೀತಿಯಾಗಿ ಮೂರು ವಿಧದಲ್ಲಿ ಇದರ ಮಾರ್ಕೆಟನ್ನು ಮಾಡ್ಬೋದು. ಹಾಗೆ ಕೂಡ ಈಗಂತೂ ಈ ಒಂದು ಎಲೆಯ ಎಣ್ಣೆಗೆ ಸಿಕ್ಕಾಪಟ್ಟೆ ಬೆಲೆ ಇದೆ. ಹದಿನೈದು ಎಮ್ ಎಲ್ ಅಂದರೆ ಮಕ್ಕಳಿಗೆ ಔಷಧಿ ಕುಡಿಸುವಂಥ ಒಂದು ಮುಚ್ಚಳ ಇರುತ್ತೆ, ಅದರಲ್ಲಿ ಒಂದೂವರೆ ಮುಚ್ಚಳ ಒಂದು ಎಣ್ಣೆ ಹಾಕಿದ್ರೆ ಹದಿನೈದು ಎಮ್ ಎಲ್ ಆಗುತ್ತೆ. ಆ ಹದಿನೈದು ಎಮ್ ಎಲ್ ಎಣ್ಣೆಗೆ ಒಂದೂವರೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೆ ರೇಟ್ ಇದೆ ಇದರ ಒಂದು ಎಲೆ ಎಲೆಯ ಎಣ್ಣೆಗೆ ವೀಕ್ಷಕರೇ. ಈ ರೀತಿಯಾಗಿ ಒಂದು ಉತ್ತಮವಾದಂಥ ಬೆಲೆ ಬೆಲೆ ಇದೆ ಇದಕ್ಕೆ. ನಮಗೆ ಕೇಳಿರುವಂಥ ಸಾಮಾನ್ಯವಾದ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಯಾವುದಪ್ಪ ಅಂತ ಹೇಳಿದ್ರೆ, ಸರ್ ಇದಕ್ಕೆ ಅವರ ಗಿಡಕ್ಕೆ ಮೊಗ್ಗುಗಳು ಬಿಡ್ತಾ ಇಲ್ಲಂತೆ, ಮೊಗ್ಗುಗಳಿಗೆ ಜಾಸ್ತಿ ರೇಟು, ಎಲೆಕ್ಕಿಂತ ತೊಗಟೆಗಿಂತ ಮೊಗ್ಗಿಗೆ ಜಾಸ್ತಿ ರೇಟು, ಅವರ ಒಂದು ಗಿಡಕ್ಕೆ ಮೊಗ್ಗುಗಳು ಬಿಡ್ತಾ ಇಲ್ಲಂತೆ, ಅದಕ್ಕೇನು ಕಾರಣ ಅಂತ ಹೇಳಿದ್ರು. ನಾನು ಮೊದಲು ಹೇಳಿರೋ ಪ್ರಕಾರ ಇದರಲ್ಲಿ ಮೂರು ರೀತಿಯ ಒಂದು ನೀವು ಫಸಲನ್ನು ತಕ್ಕೊಳ್ಬೋದು. ಒಂದು ಎಲೆ, ಒಂದು ತೊಗಟೆ, ಒಂದು ಮೊಗ್ಗುಗಳು. ನಿಮಗೆ ಮೊಗ್ಗುಗಳು ಬೇಕಂತ ಹೇಳಿದ್ರೆ ಗಿಡವನ್ನು ಕಟ ಕಟ್ ಮಾಡಬಾರ್ದು, ಹಾಗೇ ಬಿಡಬೇಕು. ಗಿಡ ದೊಡ್ಡದಾದ ನಂತರ ಇದಕ್ಕೆ ಹೂ ಬಿಟ್ಟು ಅದಕ್ಕೆ ಮೊಗ್ಗುಗಳು ಬಿಡ್ತವೆ. ಒಂದು ವೇಳೆ ನಿಮಗೆ ಇದರ ಎಲೆಗಳು ಬೇಕಂತ ಹೇಳಿದ್ರು ಕೂಡ ನೀವು ಗಿಡನ ಹಾಗೆ ಬಿಟ್ಟರೂ ಆಗುತ್ತೆ, ಅಥವಾ ಕಟ್ ಪ್ರೂನಿಂಗ್ ಮಾಡಿದ್ರು ಕೂಡ ನಿಮಗೆ ಎಲೆಗಳು ಸಿಗುತ್ತೆ. ಇದರಲ್ಲಿ ನಿಮಗೆ ತೊಗಟೆ ಬೇಕು, ತೊಗಟೆ ತೆಗಿತೀರಾ ಅಂತ ಹೇಳಿದ್ರೆ, ನಿಮ್ಮ ನಿಮಗೆ ತೊಗಟೆಯಲ್ಲಿ ಜಾಸ್ತಿ ಬೆಲೆ ಸಿಗ್ತದೆ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಗಿಡವನ್ನು ನೆಟ್ಟಂತ ಮೂರು ವರ್ಷಗಳ ನಂತರ, ಕರೆಕ್ಟಾಗಿ ಕೇಳಿ, ಗಿಡವನ್ನೇ ನೆಟ್ಟ ಮೂರು ವರ್ಷಗಳ ನಂತರ ಅರ್ಧ ಅಡಿಯಷ್ಟು ಭೂಮಿಯಿಂದ ಅರ್ಧ ಅಡಿಯಷ್ಟು ಬಿಟ್ಟು ನೀವು ಕಟ್ ಮಾಡಬೇಕು ಗಿಡವನ್ನು. ಕಟ್ ಮಾಡಿದ ನಂತರ ಹೇಗೆ ನೀಲಗಿರಿ ಗಿಡಗಳಿಗೆ ಉದ್ದುದ್ದಕ್ಕೆ ಹೆರೆಗಳು ಬರುತ್ತೆ, ಅದೇ ರೀತಿ ಇದಕ್ಕೂ ಕೂಡ ಉದ್ದುದ್ದಕ್ಕೆ ಹೆಣೆಗಳು ಬರುತ್ತೆ. ಈ ಒಂದು ಗಿಡಕ್ಕೆ ಹೆಣೆಗಳು ಬಂದ ನಂತರ ಒಂದು ವರ್ಷದವರೆಗೆ ಆ ಹೆಣೆಗಳನ್ನು ಹಾಗೆ ಬಿಡಬೇಕು. ಒಂದು ವರ್ಷದ ನಂತರ ಮತ್ತೆ ಅರ್ಧ ಅಡಿ ನೀವು ಎಲ್ಲಿ ಕಟ್ ಮಾಡಿದ್ರೆ ಅಲ್ಲಿಂದ ಅರ್ಧ ಅಡಿಯಷ್ಟು ನೀವು ಕಟ್ ಮಾಡಬೇಕು. ಕಟ್ ಮಾಡಿ ಉದ್ದುದ್ದ ಹೆಣೆಗಳು ನಿಮ್ಗೆ ಸಿಗುತ್ತೆ. ಆ ಹೆಣೆ ಎಲೆಗಳನ್ನು ಕಿತ್ತಿ ನೀವು ಒಣಗಿಸಿ ಮಾರಾಟ ಮಾಡ್ಬೋದು. ಅಥವಾ ಅದರ ಒಂದು ತೊಗಟೆ ಏನಿರುತ್ತೆ ಆ ತೊಗಟೆಯನ್ನು ನೀವು ಸೀಳಿಕೊಂಡು ಹೆಣೆಗೆ ಹೀಗೆ ಸೀಳನ್ನು ಹಾಕಿಕೊಂಡು ಅದರ ತೊಗಟೆಯನ್ನು ಬಿಡಿಸ್ಕೊಂಡು ನೀವು ಅದನ್ನು ಕೂಡ ಮಾರಾಟ ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ಎಲೆಗಳು ಬೇಕಾದರೆ ಈ ರೀತಿಯಾಗಿ ಮಾಡ್ಬೋದು. ಮೊಗ್ಗುಗಳು ಬೇಕಾದರೆ ಗಿಡವನ್ನು ಪ್ರೂನಿಂಗ್ ಮಾಡುವ ಅವಶ್ಯಕತೆ ಇಲ್ಲ, ಹಾಗೆ ನೀವು ಬಿಟ್ಟಿಟ್ರೆ ಅದಕ್ಕೆ ಮೊಗ್ಗುಗಳು ಸಿಗುತ್ತೆ. ಇದರ ಮೊಗ್ಗುಗಳ ಬೆಲೆ ಅಂತೂ ಸಿಕ್ಕಾಪಟ್ಟೆ ಇದೆ. ಅವರು ನಮಗೆ ವ್ಯಾಪಾರಿ ಹೇಳಿದ್ರು ನಮಗೆ ಇದಕ್ಕೆ ಒಂದು ಕೆ ಜಿಗೆ ಈ ಒಂದು ಎಲೆಗಳಿಗೆ ಒಂದು ಕೆ ಜಿಗೆ ಎಷ್ಟು ಎಲೆ ಅಂತ ಎಲೆ ಅಲ್ಲ, ಇದರ ಮೊಗ್ಗುಗಳಿಗೆ ಒಂದು ಕೆ ಜಿಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ರೇಟ್ ಇದೆ ಅಂತ ಒಂದು ಕೆ ಜಿಗೆ. ಸೊ ಇದಕ್ಕೆ ತುಂಬ ಬೆಲೆ ಇದೆ ಇದು ವೀಕ್ಷಕರೇ. ಒಂದು ಗಿಡದಲ್ಲಿ ಐದರಿಂದ ಆರು ಕೆ ಜಿಯಷ್ಟು ಮೊಗ್ಗುಗಳು ನಾವು ಕೀಳ್ಬೋದು ಅಂತ ಹೇಳ್ತಾರೆ ಅವರು. ಈಗ ಬನ್ನಿ ಆ ಕಡೆ ಹೋಗೋಣ, ನಮ್ಮ ಗಿಡವನ್ನು ತೋರಿಸ್ತೇನೆ ನಿಮಗೆ ಯಾವ ರೀತಿ ಇದೆ ಅಂತ ಹೇಳಿ. ಮತ್ತೆ ತುಂಬ ಜನರು ನಮಗೆ ಮತ್ತೆ ಕ್ವಶನ್ ಕೇಳಿದ್ದಾರೆ, ಕಾಮನ್ ಪ್ರಶ್ನೆ, ಸರ್ ಗಿಡಗಳು ಎಲ್ಲಿ ಸಿಗುತ್ತೆ, ಗಿಡಗಳ ರೇಟ್ ಎಷ್ಟಿದೆ ಅಂತ ಹೇಳಿ. ನಾನು ನಿಮಗೆ ಮೊದಲೇ ಹೇಳಿದ್ದೇನೆ ನೋಡಿ, ಗಿಡಗಳು ಯಾವುದೇ ಒಂದು ಕೃಷಿ ಇಲಾಖೆಯಲ್ಲಿ ಸಿಗುತ್ತೆ ಅಥವಾ ಯಾವುದೇ ಒಂದು ನರ್ಸರಿಯಲ್ಲಿ ಗಿಡಗಳು ಸಲೀಸಾಗಿ ನಿಮಗೆ ಸಿಗುತ್ತೆ. ಒಂದು ಗಿಡದ ಬೆಲೆ ನಲವತ್ತರಿಂದ ಐವತ್ತು ರೂಪಾಯಿ ಅಂತ ಹೇಳ್ತಾರೆ. ಇದು ಗಿಡಗಳು ಕಸಿ ಮಾಡಿರುವಂಥದ್ದು ಸಿಗೋದಿಲ್ಲ, ಬೀಜಗಳನ್ನು ಹಾಕಿ ನೆಟ್ಟಿರುವಂಥ ಗಿಡಗಳು ಸಿಗುತ್ತೆ. ಈ ಗಿಡಗಳ ನೆಟ್ಟ ಒಂದು ಮೂರು ವರ್ಷದ ನಂತರ ಇದರ ಫಲವನ್ನು ನೀವು ಪಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದರ ಒಂದು ನಾಟಿ ಪದ್ಧತಿ ಹೇಗೆ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದನ್ನು ವೀಕ್ಷಕರೇ ಯಾವುದೊಂದು ಗೊಬ್ಬರ ಹಾಕಬೇಕಂತ ಇಲ್ಲ, ಯಾವುದೊಂದು ನೀರನ್ನು ಪೂರೈಕೆ ಮಾಡಬೇಕಂತ ಇಲ್ಲ ಇದೆ ಇಲ್ಲ ಇದಕ್ಕೆ. ಇದನ್ನು ಡೈರೆಕ್ಟಾಗಿ ನೆಲದಲ್ಲಿ ಗುಂಡನ್ನು ತೆಗೀರಿ. ಎರಡು ಬೈ ಎರಡು ಅಳತೆಯ ಆಳ ಎರಡು, ಉದ್ದಗಲ ಎರಡು ಅಡಿ ಇರಬೇಕು ಅಂತ ಒಂದು ಅಳತೆಯ ಒಂದು ಗುಂಡಿಯನ್ನು ತೆಗೆದು ಡೈರೆಕ್ಟ್ ಅದರಲ್ಲಿ ಇಡಿ ಮತ್ತು ಮಣ್ಣನ್ನು ತುಂಬಿಬಿಡಿ. ಇದನ್ನು ನಾಟಿ ಮಾಡಲಿಕ್ಕೆ ಒಳ್ಳೆ ಸಮಯ ಸಕಾಲ ಯಾವುದಪ್ಪ ಅಂತ ಹೇಳಿದ್ರೆ ಮುಂಗಾರಿನಲ್ಲಿ ನೀವು ಇದನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಗಿಡ ನೆಟ್ಟರು ಕೂಡ ಅದಕ್ಕೆ ನೀವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರು ಕೊಡಬೇಕು. ಮುಂಗಾರಿನಲ್ಲಿ ನೀವು ನೆಟ್ಟರೆ ಒಂದು ಹದಿನೈದು ದಿನ, ಒಂದು ಎಂಟರಿಂದ ಹತ್ತು ದಿನ ನೀರು ಇದ್ದರೆ ಸಾಕಾಗುತ್ತೆ ಇದಕ್ಕೆ. ಮತ್ತು ಇದು ವೀಕ್ಷಕರೇ, ಇದಕ್ಕೆ ಯಾವುದೊಂದು ಹುಳುಗಳ ಬಾಧೆ ಇರುವುದಿಲ್ಲ, ಯಾವುದೇ ಒಂದು ಕಳ್ಳರ ಒಂದು ಬಾಧೆ ಕಾಟ ಇದಕ್ಕೆ ಇರುವುದಿಲ್ಲ. ಹಾಗೆ ಕೂಡ ಒಂದು ನೀವು ಔಷಧಿ ಉಪಚಾರ ಮಾಡಬೇಕಂತನೂ ಇಲ್ಲ ಇದಕ್ಕೆ, ಮತ್ತು ನೀರನ್ನು ಪೂರೈಕೆ ಮಾಡಬೇಕಂತನೂ ಇಲ್ಲ. ನೀವು ಹಾಗೆ ಜಸ್ಟ್ ಯಾವುದೇ ಒಂದು ಬೇಡ ಅಂತ ಬಿಟ್ಟಿರುವಂಥ ಭೂಮಿಯಲ್ಲಿ ಕೂಡ ನೀವು ಇದನ್ನು ನಾಟಿ ಮಾಡಿ ಇದರಲ್ಲಿ ನೀವು ಉತ್ತಮವಾದಂಥ ಫಲವನ್ನು ಪಡ್ಕೊಳ್ತೀರಾ. ತನ್ನಷ್ಟಕ್ಕೆ ತಾನೇ ಗಿಡ ಬೇರು ಬಿಡುತ್ತೆ, ತನ್ನಷ್ಟಕ್ಕೆ ತಾನೇ ಫಲ ಏನು ಎಲ್ಲ ಲವಣಾಂಶಗಳನ್ನು ಹೀರಿಕೊಳ್ಳುತ್ತೆ, ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತೆ, ತನ್ನಷ್ಟಕ್ಕೆ ತಾನೇ ನಿಮಗೆ ಫಲವನ್ನು ಕೊಡುತ್ತೆ ವೀಕ್ಷಕರಿದು. ಇಂಥ ಒಂದು ಉತ್ತಮವಾದಂಥ ಬೆಳೆ ಇದು. ನಿಮಗೆ ಒಂದು ಕಿವಿ ಮಾತು ಹೇಳೋ ಹೇಳಲಿಕ್ಕೆ ಏನಪ್ಪ ಬಯಸ್ತೇನೆ ಅಂತ ಹೇಳಿದ್ರೆ, ನಿಮ್ಮ ಬಳಿಯಲ್ಲಿ ಏನು ತೆಂಗು ನೆಟ್ಟಿದ್ದೀರಾ ಅಥವಾ ಅಡಿಕೆ ನೆಟ್ಟಿದ್ದೀರಾ, ನಿಮ್ಮ ಬಳಿಯಲ್ಲಿ ಜಾಗನೇ ಇಲ್ಲ ಅಂತ ಹೇಳಿದ್ರೆ ನೀವು ಬೇಲಿಯ ಸುತ್ತಲೂ ಇದನ್ನು ನೆಟ್ಕೊಳ್ಬೋದು. ಒಂದು ಹತ್ತು ತಡಿಗೆ ಒಂದೊಂದು ಗಿಡವನ್ನು ನೆಟ್ಕೊಳ್ಬೋದು.
ಆ ರೀತಿಯಾಗಿ ನೀವು ಸುಮಾರಷ್ಟು ಗಿಡವನ್ನು ನೆಟ್ಕೊಂಡು ಇದರಲ್ಲಿ ಯಾವುದೇ ನೀರು, ಯಾವುದೇ ಖರ್ಚು ಇಲ್ಲದೆ ಕೂಡ ನೀವು ಇದರಲ್ಲಿ ಒಳ್ಳೆಯ ಆದಾಯವನ್ನು ಪಡ್ಕೊಳ್ಬೋದು. ಅಥವಾ ನಿಮ್ಮ ಒಂದು ಯಾವುದೇ ಫ ಯಾವುದೇ ಒಂದು ಭೂಮಿ ಇದೆ, ಅದರಲ್ಲಿ ನೀವು ಖಾಲಿ ಮಳೆಗಾಲದ ಒಂದು ಏನು ಬೆಳೆನ ಪ ನೀವು ಬೆಳ್ಕೊಂಡು ಅದರಲ್ಲಿ ಆದಾಯನ ಗಳಿಸ್ಕೊಳ್ತೀರಾ ಅಂತ ಹೇಳಿದ್ರು ಕೂಡ ಆಗುತ್ತೆ. ನೀವು ಮಳೆಗಾಲದಲ್ಲಿ ಇದರ ಮಧ್ಯದಲ್ಲಿ ಯಾವುದೇ ಒಂದು ಹುರುಳಿ ಆಗಿರಲಿ, ಅಲಸಂಡೆ ಆಗಿರಲಿ ಅಥವಾ ಜೋಳ ಆಗಿರಲಿ, ಆ ರೀತಿಯಾಗಿ ಯಾವುದೇ ಒಂದು ಮಿಶ್ರ ಬೆಳೆಯಾಗಿ ಕೂಡ ನೀವು ಇದರಲ್ಲಿ ಬೆಳೆಬೋದು. ತೆಂಗಿನಲ್ಲಿ ಕೂಡ ಮಿಶ್ರ ಬೆಳೆಯಾಗಿ ನಾವು ಇದನ್ನು ಬೆಳಿಬೋದು ವೀಕ್ಷಕರೇ. ತುಂಬ ಉತ್ತಮವಾದಂಥ ಗಿಡ ವೀಕ್ಷಕರೇ. ಖಂಡಿತವಾಗಿಯೂ ನಮ್ಮ ಒಂದು ಭಾರತದಲ್ಲಿ ಬ್ರಿಟಿಷರು ನಮ್ಮ ಭಾರತಕ್ಕೆ ಬರೋದು ಕಾರಣ ಅದೇ ನಮ್ಮ ಸಾಂಬಾರು ಪದಾರ್ಥ ಆಗಿತ್ತು. ಸಾಂಬಾರ ಪದಾರ್ಥಗಳ ಸಲುವಾಗಿಯೇ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದಿದ್ದರು. ಅಂತಹ ಒಂದು ವಿಶೇಷತೆ ನಮ್ಮ ಭಾರತದ ಸಾಂಬಾರು ಪದಾರ್ಥ ಸಾಂಬಾರು ಪದಾರ್ಥಕ್ಕಿದೆ. ಅದರಲ್ಲೂ ಕೂಡ ನಮ್ಮ ದಕ್ಷಿಣ ಭಾರತದ ಅಂದರೆ ಸೌತ್ ಇಂಡಿಯಾ ಅದರ ಒಂದು ಸಾಂಬಾರು ಪದಾರ್ಥಕ್ಕೆ ಅದರದ್ದೇ ಒಂದು ಬೆಲೆ ಇದೆ ವೀಕ್ಷಕರೇ. ಸೊ ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಿಮಗೆ ಈ ಒಂದು ದಾಲ್ಚಿನ್ನಿ ಕೃಷಿಯ ಬಗ್ಗೆ ಏನೇ ಒಂದು ಡೌಟ್ ಇದ್ದರೆ ನಮಗೆ ಕೇಳಿ, ನಾವು ಅದಕ್ಕೆ ಉತ್ತರವನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಒಂದು ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೇವೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾರಿ, ಖುಷಿಯಾಗಿರಿ. Take care and bye.